ಏನು ಹೆಸರು?
ದೇವದಾಸ್.
ಹೌದು, ನಿಮಗೆ ಶೂ ಎಲ್ಲಿದೆ BBMP ಕೊಟ್ಟಿರೋದು?
ಸರ್, ಶೂ ಅದು ಅರ್ಧ ಹೋಯ್ತು ಸರ್. ಶೂ ಈ ಬಟ್ಟೆ ಕೊಟ್ಟವ್ರೆ.
ಹಾಂ.
ಈ ಚಳಿ ಐತಲ್ಲ.
ಸರಿ ಆಯಿತು. ಹ್ಯಾಂಡ್ ಗ್ಲೌಸ್ ಎಲ್ಲಿದೆ?
ಸರ್, ಹ್ಯಾಂಡ್ ಗ್ಲೌಸ್ ಅದು ಅರ್ಧ ಹೋಯ್ತು.
ಮಾಸ್ಕಪ್ಪ.
2 ತಿಂಗಳಿಗೆ ಎಲ್ಲಿ ಬರುತ್ತೆ?
ಅಲ್ಲ ರೀ, ನೀವು ಹೈಕೋಲಿಯಲ್ಲಿ ನೀವು ಹರಿದೋಗ್ತೀರಾ, ಏನು ಮಾಡ್ತೀರಿ? ಹಾಂ.
ಕರೆಕ್ಟಾ ಸರ್?
ಅಲ್ಲ, ನಿಮ್ಮ ಹೆಂಡ್ರು ಮಕ್ಕಳು ನಿಮ್ಮನ್ನು ನಂಬ್ಕೊಂಡಿರ್ತಾರೆ. ನಿಮ್ಗೆ ರೋಗ ಏನಾದರೂ ಬಂದರೆ ಯಾರ ಗತಿ? ಅವ್ರು ನೋಡೋರು ಯಾರು? ಮತ್ತು ಯಾಕೆ ನೀವು BBMP ಅವ್ರಿಗೆ ಕೊಡದೇ ಇದ್ರೆ ಕೆಲ್ಸಕ್ಕೆ ಹೋಗಲ್ಲ ಅಂತ ಎಲ್ಲರೂ ಕೂಡ ಹೇಳಿಲ್ಲ? ಬೆಂಗಳೂರಲ್ಲಿ ಎಲ್ಲ ಕಡೆ ನೋಡಿದೆ, ಮಾಸ್ಕು ಇಲ್ಲ, ಹ್ಯಾಂಡ್ ಗ್ಲೌಸ್ ಇಲ್ಲ, ಸತ್ತೋಗ್ತೀರಾ.
ಸರ್, ಅದು ತಡೆಯಲ್ಲ ಸರ್, ಅದು ಒಂದು ತಿಂಗಳು ಬರಲ್ಲ ಅದು.
ಚೆನ್ನಾಗಿರಲ್ಲ.
ಮಾಸ್ಕ್ ಸರಿ ಇಲ್ಲ.
ಮಾಸ್ಕ್, ಹಾಂ, ಹ್ಯಾಂಡ್ ಗ್ಲೌಸು ಅಷ್ಟು ಲೋ ಕ್ವಾಲಿಟಿ ಇರುತ್ತಾ? ಸರಿ ಸರಿ, thank you.
10 ದಿವಸ, 15 ದಿವಸ ಬರುತ್ತೆ ಸರ್, ಅಷ್ಟೇ ಅದು.
ಬರೀ 10 ದಿವಸ, 15 ದಿವಸ. ಶೂ ಎಷ್ಟು ದಿವಸ?
ಸರ್, ಶೂ ಅದು ಕೊಟ್ಟು ತುಂಬ ದಿವಸ ಆಯಿತು. ಆಮೇಲೆ ತಿರ್ಗಾ ಶೂ ಕೊಟ್ಟಿಲ್ಲ.
ಅಲ್ಲ, ಕೊಡ್ಬೇಕಲ್ಲ.
ಶೂ ಕೊಟ್ಟಿಲ್ಲ.
ಎಷ್ಟು ದಿವಸ ಆಯ್ತು ನಿಮಗೆ ನಿಮ್ಮದೆಲ್ಲ ಹರಿದೋಗಿ?
ಆಯಿತು ಸರ್, 6 ತಿಂಗಳಾಯ್ತು.
6 ತಿಂಗಳಾಯ್ತು, ಕೊಟ್ಟಿಲ್ಲ. ನಿಮ್ಮದು ಸೂಪರ್ವೈಸರ್, ಇನ್ಸ್ಪೆಕ್ಟರ್ ಏನು ಮಾಡ್ತಾರೆ?
ಅವರು ಅಲ್ಲೇ ಇದ್ದಾರೆ ಸರ್.
ಅಲ್ಲ, ಅದು ನಿಮ್ಮನ್ನು ನೋಡ್ಕೋಬೇಕಲ್ಲ. ಯಾರು ನಿಮ್ಮ ಸೂಪರ್ವೈಸರ್ ಯಾರು?
ಸರ್, ಸೂಪರ್ವೈಸರು ಇನ್ಸ್ಪೆಕ್ಟ್ರು ರಮಣ ಅಂತ.
ಹಾಂ,
ಇಲ್ಲಿ ಬಂದು ಮುರಳಿ ಮೇಸ್ತ್ರಿ ಅಂತ.
ಹ್ಞೂ, ಬಟ್ ಅವ್ರು ಯಾರು ನಿಮ್ಮನ್ನು ಗಮನಿಸಲ್ಲ.
ಇಲ್ಲ ಸರ್, ಅವ್ರು ಪಾಡ ಅವ್ರ ಕೆಲಸ ನೋಡ್ತಾರೆ. ರೋಡ್ ಕ್ಲಿಯರ್ ಆಯ್ತಾ? ಹಾಂ, ಆಯಿತು.
ಕೆಲಸ ಮಾಡೋರ್ಗೆ ಏನೇ ಆಗಲಿ ಪರವಾಗಿಲ್ಲ.
ಸರ್, ಕೆಲವ್ರು ನೋಡಿ ಗಾಡಿ ಇಲ್ಲ, ಚೀಲದಲ್ಲಿ ಎತ್ಕೊಂಡು ಹೋಗ್ತಾರೆ. ಆ ರೋಡಲ್ಲ ನೋಡಿ, ಚೀಲದಲ್ಲಿ ಎತ್ಕೊಂಡು ಹೋಗ್ತಾರೆ. ಏನು ಮಾಡ್ತಾರೆ?
ಗಾಡಿ ಇಲ್ಲ.
ಗಾಡಿ ಇಲ್ಲ.
ಇದು ಗಾಡಿ.
ಗಾಡಿ ನಾವು ತಗೊಂಡು ಬಂದು ಆಯ್ತು ಸರ್, ಹೆಂಗೋ ಒಂದು 8 ವರ್ಷ ಆಯಿತು. ನಾವು ಬಂದು ದಿನಗೂಲಿಯಲ್ಲಿ ಮಾಡ್ತಾ ಇದ್ದೀವಿ ಕಾಂಟ್ರಾಕ್ಟಲ್ಲಿ. ಆ ಟೈಮಲ್ಲಿ ನಾವು ದುಡ್ಡು ಕೊಟ್ಟು ಎತ್ಕೊಂಡು ಬಂದಿದ್ದೀವಿ.
ಈಗ ನೀವು ಪರ್ಮನೆಂಟ್ ಈಗ?
ಇಲ್ಲ ಸರ್.
ಇನ್ನೂ ದಿನಗೂಲಿ ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ ಇದೆ.
ಎಷ್ಟು ಕೊಡ್ತಾರೆ ನಿಮಗೆ?
ಸರ್, ನಮಗೆ ಎಲ್ಲ PF GS ಎಲ್ಲ ಕಟ್ಟಾಗಿ 18,000.
18,000.
ಕೆಲಸ ಮಾಡಿದ್ರೆ.
ಎಷ್ಟು?
18,000.
18.
ಕೆಲಸ ಮಾಡಿದ್ರೆ. ಆಪ್ಷನ್ ಗಿಪ್ಷನ್ ಹಾಕಿದ್ರೆ ಅದರಲ್ಲಿ ಎಲ್ಲ ಕಟ್ಟಾಗುತ್ತೆ. ಒಂದು ಬಯೋಮೆಟ್ರಿಕ್ ಹೋದ್ರೂ ಅರ್ಧ ದಿವಸ ಸಂಬಳ ಕಟ್ಟಾಗುತ್ತೆ.
ಸರಿ ಸರಿ, ಓಕೆ, thank you. ಗುರು, ಏನು ಹೆಸರು ನಿಂದು ಗುರು? ಏನು ಹೆಸರು?
ವೆಂಕಟೇಶ್.
ವೆಂಕಟೇಶ್. ಏನು ಕೆಲಸ ಮಾಡ್ತೀರಿ ಇಲ್ಲಿ?
BBMP.
BBMP. Hand gloves ಎಲ್ಲಿ ನಿಮ್ಮದು?
ಐತೆ.
ಎಲ್ಲಿದೆ?
ಗಾಡಿಯಲ್ಲಿ ಐತೆ.
ಮಾಸ್ಕ್ ಎಲ್ಲಿದೆ? ಶೂ ಎಲ್ಲಿದೆ?
ಶೂ ಕೊಟ್ಟಿಲ್ಲ ಸರ್. ಮಾಸ್ಕನ್ನು ಗ್ಲೌಸ್ ಕೊಟ್ಟವ್ರೆ.
ಹಾಂ, ಮಾಸ್ಕ್ ಕೊಟ್ಟಿಲ್ಲ.
ಶೂ ಕೊಟ್ಟಿಲ್ಲ, ಮಾಸ್ಕ್ ಕೊಟ್ಟವ್ರೆ.
ಎಷ್ಟು ದಿವಸದಿಂದ ಶೂ ಕೊಟ್ಟಿಲ್ಲ?
ಶೂ ಒಂದು 6 ತಿಂಗಳಾಯ್ತು ಸರ್ ಕೊಟ್ಟು.
ಕೊಟ್ಟಿಲ್ಲ. ಮತ್ತು ನಿಮ್ಗೆ ಇಲ್ಲಿಂದ ಇದೆಲ್ಲ ಕ್ಲೀನ್ ಮಾಡ್ತೀರಾ, ಯಾವುದಾದ್ರೂ ರೋಗ ಅಂಟ್ಕೊಂಡು ನಿಮ್ಗೆ ಏನಾದರೂ ಆದರೆ ನಿಮ್ಮದು ಸಂಸಾರದ ಗತಿ ಏನು?
ಹಾಕೊಂಡ್ ಟೈಮ್ಗೆ ಟ್ಯಾಬ್ ಇದೆ ಅಲ್ವಾ?
ಅಲ್ಲ ರೀ, ನಿಮ್ಮ ಸಲುವಾಗೆಲ್ಲ ಕೊಟ್ಟಿದ್ದದು.
ಹೌದೌದು.
ಹಾಂ, ನಿಮ್ಗೆ ಏನು ರೋಗ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ಕಾನೂನು ಮಾಡಿದ್ದದು.
ಹಾಂ ಸರ್.
ಹಾಂ, ಮತ್ತು ನೀವೆಲ್ಲ ಹೆಂಗೆ ಮಾಡ್ತೀರಲ್ಲಪ್ಪ? ಶೂ ಕೊಟ್ಟಿಲ್ಲ ಅಂತ ಕೇಳಿ ತೊಗೊಳ್ಬೇಕು.
ಕೊಡ್ತಾರೆ.
ಯಾವ ಯಾವ ಆಫೀಸಿಂದ ಬಂದಿರಿ ನೀವು?
ಇಲ್ಲಿ.
ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಮುಂದ್ಗಡೆ.
ನಿಮ್ದು ಆಫೀಸ್ ಯಾವುದು? ಪಶ್ಚಿಮನಾ?
ಹಾಂ.
BBMP ಪಶ್ಚಿಮ. ನಿಮ್ಮ ಹೆಸರು ಪೂರ್ಣ ಹೇಳಿ.
ವೆಂಕಟೇಶ್.
ಮುಂದೆ?
ವೆಂಕಟೇಶ್.
ಬರೀ ವೆಂಕಟೇಶ್ ಅಷ್ಟು?
ಹಾಂ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ?
ನಾನು 22 ವರ್ಷದಿಂದ ಮಾಡ್ತೇನೆ.
ಆದರೂ ಹ್ಯಾಂಡ್ ಗ್ಲೌಸ್ ಹಾಕಲ್ಲ, ಮಾಸ್ಕ್ ಹಾಕಲ್ಲ, ಶೂ ಇಲ್ಲ.
ಹಾಕ್ತೀವಿ, ತ್ಯಾವ್ ಇದೆ ಅಂತ ಹಾಕ್ತೀವಿ.
ಸರಿ ಸರಿ, ಓಕೆ. ನಿಮ್ಮ ಸೂಪರ್ವೈಸರ್ ಯಾರು?
ಮುರಳಿ ಅಂತ.
ಮುರಳಿ ಎಲ್ಲಿದ್ದಾರೆ ಅವರು?
ರೌಂಡಿಂಗ್ ಅಲ್ಲಿ.
ರೌಂಡಿಂಗಲ್ಲಿ ಏನು ಮಾಡ್ತಾರೆ? ನಿಮ್ಗೆ ನಿಮ್ಮನ್ನೇ ಮೇಂಟೈನ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಅವ್ರ ಜವಾಬ್ದಾರಿ ಅಲ್ವಾ ನಿಮ್ಗೆ ಶೂ ಹಾಕ್ಸೋದು, ಹ್ಯಾಂಡ್ ಗ್ಲೌಸ್ ಹಾಕ್ಸೋದು, ಮಾಸ್ಕ್ ಜವಾಬ್ದಾರಿ ಮುರಳಿ ಅವ್ರದ್ದಲ್ವಾ? ಯಾರಿಲ್ಲಿ ಅಧಿಕಾರಿ ಯಾರು, ಆಯುಕ್ತರು ಯಾರು ಪಶ್ಚಿಮದ್ದು?
ಇವರು ರಾಮನಾಥ್ ಅಂತ inspector.
Ramnath inspector.
Health inspector.
Health inspector. But officer ಯಾರು, ಚೀಫ್ ಯಾರು ನಿಮ್ಮದು ಪಶ್ಚಿಮದ್ದು? ಗೊತ್ತಿಲ್ಲ. ಸರಿ, ಅದಕ್ಕೆ ಜನ ನಮ್ಮದು ಹಿಂಗೆ ಸಾಯ್ತಾ ಇದೆ. Okay, thank you. ಏ ಗುರು, ನಿನ್ನ ಹೆಸರಪ್ಪ? ಏ ಗುರು, ನಿನ್ನ ಹೆಸರು?
ನನ್ನ ಹೆಸರು ಕಿರಣ್.
ಕಿರಣ. ಏನು BBMP ಸಿಬ್ಬಂದಿನಾ? ಹಾಂ.
ನಮ್ಮ ತಾಯಿ ಅವ್ರು ಮಾಡ್ತಾರೆ, ಅವ್ರಿಗೆ ಹೆಲ್ಪ್ ಮಾಡೋದು.
ಹೌದಾ? ಅಲ್ಲ, ಪರವಾಗಿಲ್ಲ.
ಈ ತರ ಗಲೀಜ್ ಮಾಡೋದ್ರೆ ಹೆಂಗಣ?
ಹೌದು ಹೌದು.
ಎಷ್ಟು ಗಲೀಜ್ ನೋಡಿ.
ಹೌದು.
ಈ ವ್ಯಾಪಾರ ಮಾಡ್ತಾರಲ್ಲ ಅವರೆಲ್ಲ ಈ ತರ ಗಲೀಜ್.
ಮತ್ತೆ ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಪೊಲೀಸರು ಇಲ್ವಾ ಇಲ್ಲಿ?
ಇದಾರೆ, ಅವ್ರು ಹೇಳಿದ್ರೆ ಕೇಳಲ್ವಲ್ಲ, ಇಷ್ಟು ಗಲೀಜ್ ಮಾಡ್ಬಿಟ್ಟು.
ಪೊಲೀಸರು ಹೇಳಿದ್ರೆ ಕೇಳಲ್ವಾ? ಹಾ.
ಅವ್ರು ಹೇಳಲ್ಲ.
ಹಾ.
ಈ ಪಾಟಿ ಗಲೀಜ್ ಮಾಡಿದ್ರೆ ಹೆಂಗೆ ಹೇಳಿ? ಬೆಳಗ್ಗೆ 6:15 ಬಂದಿರೋದು, ಇನ್ನೂ ಅರ್ಧ ರೋಡ್ ಆಗಿದೆ ಅಲ್ಲಿ.
ಅಮ್ಮ ಹ್ಯಾಂಡ್ ಗ್ಲೌಸ್ ಹಾಕಿಲ್ಲ.
ನನಗೆ ಕೊಟ್ಟಿದ್ದಾರೆ.
ಅಲ್ಲ, BBMP shoe?
ಹಾ, ಇದೆ.
ಎಲ್ಲಿದೆ?
ಅವ್ರದ್ದಿದೆ.
ಎಲ್ಲಿದೆ?
ಅವ್ರು ಹಾಕೊಂಡಿದ್ದಾರೆ.
ಅವೇ ಕೊಟ್ಟಿದ್ದಾರಾ? ಅಮ್ಮ ಹ್ಯಾಂಡ್ ಗ್ಲೌಸ್ ಹಾಕಿಲ್ಲ, ಮಾಸ್ಕ್ ಇಲ್ಲ ನಿಮಗೆ. ಹಾ.
ಕೈ ಉರಿ ಬರ್ತದೆ ಸರ್, ಪರ್ಕೆ
ಅಲ್ಲ, ಅದಕ್ಕೆ ಒಂದು ಏನಾದ್ರು ವ್ಯವಸ್ಥೆ ಮಾಡ್ಬೇಕಮ್ಮ. ತಮ್ಮ ಹೆಸರು?
ಉರಿ ಆಗ್ತದೆ.
ತಮ್ಮ ಹೆಸರು?
ನರಸಮ್ಮ.
ನರಸಮ್ಮ. ಈ ಪಶ್ಚಿಮನ BBMP?
ಇಲ್ಲಿ.
ಶೂ BBMP ಕೊಟ್ಟಿದ್ದ?
ಇಲ್ಲ ಸರ್, ನಾನು ತಗೊಂಡು.
BBMPದಲ್ಲ ಅದು?
ಇದು ಇದಲ್ಲ.
ಕೊಟ್ಟಿಲ್ಲ.
ಕೊಟ್ಟಿದ್ರು, ತುಂಬಾ ಟೈಟ್ ಇತ್ತು.
ಹಾ ಹಾ.
ಅದ್ ಹಂಗೆ ಐತೆ ಮನೇಲಿ.
ಆದ್ರೆ ಉಪಯೋಗ ಬರ್ಲಾರ್ದು ಕೊಡ್ತಾರ ಅವರು. ನಿಮ್ಗೆ ಕೇಳಿ ಯಾವ್ದಂತ ನೋಡಿ ಕೊಡೋದಿಲ್ಲ.
ಅವಾಗ ಕೊಡ್ತಾ ಇದ್ರು, ಆಡು ಕೊಟ್ಬಿಟ್ಟು ಕೊಡ್ತಾ ಇದ್ರು. ಇವಾಗ ಅದು ಕೊಡಲ್ಲ, ಹಂಗೆ ಕೊಟ್ಬಿಟ್ಟಿದ್ದಾರೆ, ತುಂಬಾ ಟೈಟ್.
ಆ ಕರ್ಮಚಾರಿಗಳು ಸತ್ತೋದ್ರು ಪರವಾಗಿಲ್ಲ ಅವರಿಗೆ, ಸರಿಯಾಗಿದ್ದು ಕೊಡೋಂಗಿಲ್ಲ.
ಅದೇ.
ಓಕೆ ಅಮ್ಮ, ಓಕೆ.
ನಮಸ್ಕಾರ ಕರ್ನಾಟಕ. ನಾನು ಮೊನ್ನೆ ಬೆಂಗಳೂರು ನಗರಕ್ಕೆ ಭೇಟಿ ಕೊಟ್ಟಿದ್ದೆ. ಆ ವಿಚಾರವಾಗಿ ತಮ್ಮ ಎದುರಿಗೆ ಆ ವಿಚಾರವನ್ನು ಮಂಡಿಸಲು ನಾನು ಬಂದಿರುತ್ತೇನೆ. ಏನಪ್ಪ ಬೆಂಗಳೂರಿಗೆ ಹೋಗಿ ಏನು ವಿಚಾರ ಮಂಡಿಸ್ತಾರೆ ಅಂತಕ್ಕಂಥ ವಿಚಾರ ತಮಗೆ ಬರ್ಬೋದು. ಬೆಂಗಳೂರು ನಗರ ಇಡೀ ದೇಶದಲ್ಲಿಯೇ ಉದ್ಯಾನ ನಗರಿ ಎಂದು ಹೆಸರು ಪಡತಕ್ಕಂಥದ್ದು, ಕ್ಲೀನ್ ಸಿಟಿ ಅಂತ ಹೆಸರಿತ್ತು. ಆದರೆ ಈಗ ಉದ್ಯಾನ ನಗರಿ ಅಂತಕ್ಕಂಥ ಹೆಸರು ಅಳಿಸಿ ಹೋಗ್ತಾ ಇದೆ. ಅಲ್ಲಿ ಉದ್ಯಾನ ನಗರಿ ಉಳಿತಾ ಇಲ್ಲ. ಯಾಕಂದರೆ ಮೆಟ್ರೋ ಸಿಟಿ, ಓವರ್ಫ್ಲೈ, ಇದರಿಂದ ಎಲ್ಲ ಬಹುತೇಕ ಮರಗಳ ಮರಣ ಹೋಮ ನಡೆದು ಹೋಗಿದೆ. ಅದು ಸರ್ಕಾರದ ಸುದರ್ಪಿನಲ್ಲಿಯೇ ಮರಣ ಹೋಮ ನಡೆದು ಹೋಯಿತು. ಯಾರು ಕೇಳಿ, ಯಾಕಂದರೆ ಡೆವಲಪ್ಮೆಂಟ್, ಮರಗಳು ಹೋದಾಗ ಆಕ್ಸಿಜನ್ ಕಡಿಮೆ ಆಗುತ್ತೆ. ಅದು ಯಾರೂ ವಿಚಾರ ಮಾಡಲಿಲ್ಲ. ನೀವು ಅಭಿವೃದ್ಧಿಗೆ ಹೋಗ್ಬಿಟ್ರಿ, ಎಲ್ಲ ಮರಗಳನ್ನು ಕಡ್ದು ಹಾಕಿದ್ರಿ, ಉದ್ಯಾನ ನಗರನ ಹೆಸರನ್ನು ಹಾಳು ಮಾಡಿದ್ರಿ. ಮುಂದೇನಾಯಿತು? ನೀವು ಬೆಳಗ್ಗೆ ಎದ್ದು ಬೆಂಗಳೂರು ನಗರದಲ್ಲಿ ಎಲ್ಲಾದರೂ ಹೋದರೆ ಅಲ್ಲಿ ಇರ್ತಕ್ಕಂಥ ಗಲೀಜು, ಹೊಲಸು, ಆ ನೀರು, ಆ ಕೊಳಕ ವಸ್ತುಗಳನ್ನು ನೋಡಿದರೆ ಅಲ್ಲಿ ಅಡ್ಡಾಡಲಿಕ್ಕೆ ಆಗೋದಿಲ್ಲ. ಈ ದೃಶ್ಯ ನನಗೆ ಕಂಡು ಬಂದಿದ್ದು ಫ್ರೀಡಮ್ ಪಾರ್ಕ್ ಹತ್ತಿರ ಗಾಂಧಿನಗರ ಬರುತ್ತೆ. ಆ ಗಾಂಧಿನಗರದಲ್ಲಿ ಇಷ್ಟೊಂದು ಗಲೀಜು ಅಂದರೆ ಅಲ್ಲಿ ಹೆಜ್ಜೆ ಇಡೋಕ್ಕೂ ಕೂಡ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ. ಆ ಕೆಟ್ಟ ಘಾಟ ವಾಸನೆ, ಅಲ್ಲಿ ಜನ ಹೆಂಗಿರ್ಬೇಕ್ರಿ? ಹಾಂ, ಇವತ್ತಿದು ಏನಾಗ್ತಾ ಇದೆ ಅಂದರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಡೈನಾಮಿಕ್ ಉಪಮುಖ್ಯಮಂತ್ರಿಗಳು DCM DK Shivakumar ಅವರ ಆಸ್ಥಾನದಲ್ಲಿ ನಡೀತಾ ಇದೆ. ನನಗೆ ಭಾಳ ಕೆಟ್ಟ ಅನಿಸ್ತಾ ಇದೆ. ಯಾಕಂದರೆ ಅವರ ಒಂದು ಆ್ಯಕ್ಟಿವಿಟಿ, ಅವರು ಮಾಡ್ತಕ್ಕಂಥ ಕೆಲಸಗಳು ಬಹಳ ಚೆನ್ನಾಗಿ ಮಾಡ್ತಾರೆ. ಆದರೆ ಬೆಂಗಳೂರು ನಗರವನ್ನು ಅವರೇ ಇಟ್ಟುಕೊಂಡು ಸ್ವಚ್ಛ ಮಾಡ್ತೀನಿ ಅಂತಕ್ಕಂಥ ವಿಚಾರ, ಕ್ಲೀನ್ ಇಡ್ತೀನಿ ಅಂತಕ್ಕಂಥ ವಿಚಾರದಲ್ಲಿ ಅವರು ಬೆಂಗಳೂರು ನಗರ BBMPಯನ್ನು ತಮ್ಮ ಇನ್ಚಾರ್ಜ್ಗೆ ಇಟ್ಕೊಂಡಿದ್ದಾರೆ. ಆದರೆ ಅಲ್ಲಿ ನಡೆಯುತ್ತಿರುವುದೇನು? ಏನು ಈಗ DKಶಿ ಸಾಹೇಬರ ನಿರ್ಲಕ್ಷ್ಯದಿಂದ ಆಗ್ತಾ ಇದೆಯೋ ಅಥವಾ ಅಲ್ಲಿರ್ತಕ್ಕಂಥ ಅಧಿಕಾರಿಗಳ ಅಧ್ಯಕ್ಷತೆಯಿಂದ ಆಗ್ತಾ ಇದೆಯೋ ನನಗೆ ಗೊತ್ತಿಲ್ಲ. ಇದರಲ್ಲಿ ಏನಾಗ್ತಾ ಇದೆ ಗೊತ್ತಾ? ಎಲ್ಲ ಗಲೀಜು ರಸ್ತೆ ಮೇಲೆ ತೆಗಿಬೇಕು ಪೌರ ಕಾರ್ಮಿಕರು. ಪೌರ ಕಾರ್ಮಿಕರು ಅಂದರೆ ಯಾರು? ಅವರು ಪರ್ಮನೆಂಟ್ ನೌಕರರು ಬಹುತೇಕರು ಅಲ್ಲ, ಅವರೆಲ್ಲ ಈ ಔಟ್ಸೋರ್ಸಿಂದ ಬಂದವರು. ಅವ್ರ ಪರಿಸ್ಥಿತಿ ಏನಿದೆ ನೋಡಿದಿರ? ಅವರಿಗೆ ಹ್ಯಾಂಡ್ ಗ್ಲೌಸ್ ಇಲ್ಲ, ಮಾಸ್ಕ್ ಇಲ್ಲ, ಶೂ ಇಲ್ಲ. ಅರೆ, ಬೆಂಗಳೂರು ನಗರದಲ್ಲಿ ಎಂಥ ಗಲೀಜಿರುತ್ತೆ ಗೊತ್ತಾ? ಸಾಂಕ್ರಾಮಿಕ ರೋಗಗಳ ವೈರಾಣುಗಳು ಇರ್ತಕ್ಕಂಥ ವಸ್ತುಗಳವೇ ಅಲ್ಲಿ ಗಟ್ರ ಹತ್ರ, ರೋಡ್ ಹತ್ರ ಇರ್ತವೆ. ಅದನ್ನು ಅವರು ಕೈನಿಂದ ತುಂಬಬೇಕಲ್ರಿ, ಹೆಂಗೆ ಸಾಧ್ಯ ಆಗ್ತದೆ? ಪಾಪ ಅವರು ಸಣ್ಣ ಮುಖ ಮಾಡ್ಕೊಂಡು ಹೇಳ್ತಾರೆ, ನಮಗೆ ಹ್ಯಾಂಡ್ ಗ್ಲೌಸ್ ಕೊಟ್ಟಿಲ್ರಿ. ಕೊಟ್ರು ಅದು 10ರಿಂದ 15 ದಿವಸ ಬರುತ್ತಂತೆ ಬಾಳಿಕೆಗೆ. ಕನಿಷ್ಠ 2 ತಿಂಗಳು ಬರಬೇಕು, ಬರೋದಿಲ್ಲ. ಶೂ 6 ತಿಂಗಳಿಂದ ಕೊಟ್ಟಿಲ್ಲ, ಮಾಸ್ಕು ಇಲ್ಲ. ಹಾಗಾದರೆ ಆ ಏರಿಯಾದ ಅದು BBMP ಪಶ್ಚಿಮಕ್ಕೆ ಬರ್ತಕ್ಕಂಥ ಆ ಒಂದು ಏರಿಯಾ. ಆ ಏರಿಯಾದ ಆಯುಕ್ತರು ಏನು ಮಾಡ್ತಾ ಇದ್ದಾರೆ, ಇನ್ಸ್ಪೆಕ್ಟರ್ ಏನು ಮಾಡ್ತಾ ಇದ್ದಾರೆ, ಸೂಪರ್ವೈಸರ್ ಏನು ಮಾಡ್ತಾ ಇದ್ದಾರೆ? ಯಾರೂ ರಸ್ತೆಯಲ್ಲಿ ಸಿಗೋದಿಲ್ಲ. ಬಡಪಾಯಿಗಳು, ಪೌರ ಕಾರ್ಮಿಕರು ಮಾತ್ರ ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಸರ್ಕಾರ ಆಕ್ಟಿವ್ ಆಗಿಲ್ಲ. ಸರ್ಕಾರ ನಾನ್ ಆಕ್ಟಿವ್ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಯಾಕಂತ ಕೇಳಿದ್ರೆ ಆ ಪೌರ ಕಾರ್ಮಿಕರೇ ಅವರು, ಅವರಿಗೆ ಗ್ಲೌಸ್ ಹಾಕಿದ್ದನ್ನು ನೋಡೋದು, ಮಾಸ್ಕ್ ಹಾಕಿದ್ದನ್ನು ನೋಡೋದು, ಶೂ ಇದೆಲ್ಲ ನೋಡೋದು ಅಲ್ಲಿ ಸೂಪರ್ವೈಸರ್ ಕೆಲಸ. ಸೂಪರ್ವೈಸರ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ ಹೆಲ್ತ್ ಇನ್ಸ್ಪೆಕ್ಟರ್ ನೋಡಬೇಕು. ಹೆಲ್ತ್ ಇನ್ಸ್ಪೆಕ್ಟರ್ ನೋಡ್ತಾ ಇಲ್ಲ ಅಂದ್ರೆ ಯಾರು ನೋಡಬೇಕು? ಆಯಾ ವಿಭಾಗದ ಆಯುಕ್ತರುಗಳು ನೋಡಬೇಕು. ಇವ್ರು ಯಾರು ಬೆಳಗ್ಗೆ ಏಳೋದಿಲ್ಲ ಅನಿಸ್ತದೆ. ಎಷ್ಟು ರೌಂಡ್ ಮಾಡಿದ್ರು ಕೂಡ ಇವ್ರು ಯಾರೂ ಸಿಗಲಿಲ್ಲ ಅಂದರೆ ಇಲ್ಲಿ ಸರ್ಕಾರ ನಿಷ್ಕ್ರಿಯವಾಗಿದೆಯೇ ಅಥವಾ ಸರ್ಕಾರದ ಇಲ್ಲೆಲ್ಲ ಇಂಪಾರ್ಟೆಂಟೇ ಇರ್ತಾರಲ್ರಿ, ಮುಖ್ಯಮಂತ್ರಿಗಳು ಇರ್ತಾರೆ, ಉಪಮುಖ್ಯಮಂತ್ರಿಗಳು ಇರ್ತಾರೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಇರ್ತಾರೆ, ಎಲ್ಲ ಕಾರ್ಯದರ್ಶಿಗಳು ಎಲ್ಲ ಅಧಿಕಾರಿಗಳು ಇದ್ದು ಈ ಥರ ಈ ಬೆಂಗಳೂರು ಇದೆ ಅಂದರೆ ರಾಜ್ಯದ ಪರಿಸ್ಥಿತಿ ಏನು? ದಯವಿಟ್ಟು ನೀವು ಎಲ್ಲವನ್ನು ಬಿಟ್ಟು ಕಾನೂನಿನ ರೀತ್ಯ ಏನನ್ನ ಮಾಡಬೇಕು ಅನ್ನೋದನ್ನು ಮೊದಲು ಮಾಡಿ, ಆಮೇಲೆ ನೀವು ಬೇರೆ ವಿಚಾರಕ್ಕೆ ಬನ್ನಿ. ನೀವೆಲ್ಲ ಏನು ಮಾಡ್ತೀರಿ ಗೊತ್ತಾ? ಜನಸ್ಪಂದನ. ಯಾವ ಸ್ಪಂದನ ಯಾಕ್ರಿ ಮಾಡ್ತೀರಿ? ಮೊದಲು ನಿಮ್ಮ ನಿಮ್ಮ ಖಾತೆಗಳಿರ್ತಕ್ಕಂಥ ಕೆಲಸ ನೀಟಾಗಿ ಮಾಡಿ, ಆಮೇಲೆ ಜನಸ್ಪಂದನ ಮಾಡಿ. ಅದು ಕೃತಜ್ಞತೆ ಸಲ್ಲಿಸ್ಬೇಕು ನಿಮ್ಗೆ ಜನಸ್ಪಂದನಕ್ಕೆ. ಆದ್ರೆ ನಿಮ್ದೆಲ್ಲ ಕೆಲಸ ಬಿಟ್ಟು ಪೌರ ಕಾರ್ಮಿಕರಂತವ್ರು ಆ ಥರ ಸಾಯ್ತಾ ಇದ್ದಾರಲ್ಲಿ, ಅವರಿಗೆ ಆ ಕಸವನ್ನ ಸರಿ ಗೊಳೆ ಮಾಡಿ ಚೆಲ್ಲಕ್ಕೆ ಗಾಡಿಗಳಿಲ್ಲ. ಒಬ್ಬ ಹೇಳ್ತಾನೆ, 8 ವರ್ಷದಿಂದ ನಾನು ಸ್ವಂತ ತಂದಿದ್ದು ಸರ್, ಯಾರಿಗೂ ಗಾಡಿ ಇಲ್ಲ, ಕೈಯಲ್ಲಿ ಎತ್ಕೊಂಡು ಒಯ್ದು ಹಾಕಬೇಕು, ಆ ಪರಿಸ್ಥಿತಿ ಇದೆ, ನಮಗೆ ಕೇಳೋರು ಯಾರೂ ಇಲ್ಲ ಈ ಸರ್ಕಾರದಲ್ಲಿ ಅಂತಕ್ಕಂಥ ಮಾತನ್ನ ನೊಂದು ನುಡಿತಾನೆ ಆ ಪೌರ ಕಾರ್ಮಿಕ. BBMP ಪಶ್ಚಿಮ ವಿಭಾಗದಲ್ಲಿ ಎಂಥ ಒಂಟಿ ಮ್ಯಾಗಿನ ಶಾಣೆ ಅಧಿಕಾರಿಗಳನ್ನು ನೋಡ್ತೀರ ನೀವು? ನೀವು ಗಾಂಧಿನಗರ ಕಡೆ ಹೋಗಿ ಫ್ರೀಡಂ ಪಾರ್ಕ್ ಹತ್ತಿರ 6ನೇ ಅಡ್ಡ ರಸ್ತೆ, 6 ಕ್ರಾಸ್, ಯಾವ ನಗರ? ಗಾಂಧಿನಗರನೋ ಏನು ಕುವೆಂಪು ನಗರನೋ ಏನು ರಾಜಾಜಿನಗರನೋ ಎಂತಂದ್ರೆ ಇದು 6 ಕ್ರಾಸ್, 6ನೇ ಅಡ್ಡ ರಸ್ತೆ, 3ನೇ ಅಡ್ಡ ರಸ್ತೆ, ಎಲ್ಲಿದು ಅಡ್ಡ ರಸ್ತೆ? ಇಂಥ ಅಧಿಕಾರಿಗಳು ಇದ್ದಾಗ BBMP ಹ್ಯಾಂಗೆ ಉದ್ಧಾರ ಆಗ್ತದ್ರಿ? ಅದನ್ನು ದಯವಿಟ್ಟು ಮೇಲಾಧಿಕಾರಿಗಳು ಯಾರಾದರೂ ಚಾಣಾಕ್ಷಿದ್ರೆ ನೋಡಿ, ಅದನ್ನು ಯಾರು ಬರ್ಸಿದ್ದಾರೆ ಅಂಥ ಒಂಟಿ ಮ್ಯಾಗಿನ ಶಾಣ್ಯರ ಮ್ಯಾಗ ಒಂದು ಚಲೋ ಕ್ರಮ ತಗೋರಪ್ಪ ದಯವಿಟ್ಟು. ಇನ್ನೊಂದು ವಿಷಯಕ್ಕೆ ಬರೋಣ. ಕರ್ನಾಟಕ ಫಾರೆಸ್ಟ್ ಆಕ್ಟಲ್ಲಿ ಏನು ಹೇಳ್ತಾ ಇದೆ? ಒಂದು ಮರ ಕಡಿದರೆ 10 ಮರ ನೆಡಬೇಕು. ಎಲ್ಲಿದೆ ಬೆಂಗಳೂರಲ್ಲಿ? ಸಾವಿರಾರು ಮರಗಳನ್ನು ಕಡ್ದು ಹಾಕಿದ್ರು, ಒಂದೇ ಒಂದು ಮರಗಳನ್ನು ಹಚ್ಚಲಿಲ್ಲ. ಬೆಂಗಳೂರು ನಗರದಲ್ಲಿ, ರಾಜ್ಯದ ರಾಜಧಾನಿಯಲ್ಲೇ ನೀವು ಕಾನೂನು ಗಾಳಿಗೆ ತೂರಿದಾಗ ಇಡೀ ರಾಜ್ಯದ ವ್ಯಾಪ್ತಿಯಲ್ಲಿ ನೀವು ಕಾನೂನು ಮಾಡೋಕ್ಕಾಗುತ್ತೆ. ಅದಕ್ಕೆ ದಯವಿಟ್ಟು ಬೆಂಗಳೂರು ನಗರದಲ್ಲಿ ಎಷ್ಟು ಸಾವಿರ ಮರಗಳನ್ನು ಕಡಿದಿದ್ದರೋ ಅದಕ್ಕೆ ಒಂದಕ್ಕೆ ಹತ್ತರಂತೆ ತಾವು ನೆಟ್ಟಾಗ ಮಾತ್ರ ಬೆಂಗಳೂರು ನಗರಿಗರು ಆರೋಗ್ಯವಂತರಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತೇನೆ. ಜನಪ್ರಿಯ ಸರ್ಕಾರ, ನಾವೆಲ್ಲ ಹಾಗೆ ಮಾಡ್ತೀವಿ, ನಾವೆಲ್ಲ ಹೀಗೆ ಮಾಡ್ತೀವಿ. ದಯವಿಟ್ಟು ಶ್ರೀಮಾನ್ ಉಪಮುಖ್ಯಮಂತ್ರಿಗಳು DCM ಆಗಿರ್ತಕ್ಕಂಥ DK Shivakumar ಸಾಹೇಬ್ರೆ, ತಮ್ಮ ಹೆಸರು ಭಾಳ ಚೆನ್ನಾಗಿದೆ, ತಾವು ಆಕ್ಟಿವ್ ಇದ್ದೀರಾ. ಅದಕ್ಕೆ ದಯವಿಟ್ಟು ಪ್ರತಿದಿನ ನೀವು ಬೆಂಗಳೂರಲ್ಲಿದ್ದಾಗ ಪ್ರತಿ ವಾರದಲ್ಲಿ 4 ದಿವಸ ಆದರೂ ಸಿಟಿ ರೌಂಡ್ ಮಾಡಿ, ಪೌರ ಕಾರ್ಮಿಕರನ್ನು ವಿಚಾರಿಸಿ, ನಿಮ್ಮ ಮಕ್ಕಳಿಗೆ ಪುಣ್ಯ ಬರುತ್ತೆ, ಇದು ಶಾಶ್ವತ. ಹಾಗಾಗಿ ದಯವಿಟ್ಟು ಇದು ಬೆಂಗಳೂರು ಒಂದೇ ಅಲ್ಲ, ಬಹುತೇಕ ಸಿಟಿಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಆದ್ದರಿಂದ ಪೌರಾಡಳಿತ ಸಚಿವರು ಈ ಬಗ್ಗೆ ಗಮನ ಹರಿಸಬೇಕು. ದಯವಿಟ್ಟು ಅಲ್ಲಿರ್ತಕ್ಕಂಥ ಶಾಸಕರುಗಳು, ಅಲ್ಲಿರ್ತಕ್ಕಂಥ ಮಂತ್ರಿಗಳು ಬೆಳಗ್ಗೆ 1 ಗಂಟೆ ಸಿಟಿ ರೌಂಡ್ಸ್ ಮಾಡಿದ್ರೆ ಒಳ್ಳೇದಾಗ್ತಕ್ಕಂಥ ಮಾತನ್ನು ಹೇಳ್ತಾ ನಾನು ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೇನೆ.